ಹಲೋ, ನಮಸ್ತೆ ಎಲ್ರಿಗೂ. ಈ ಚಳಿ ಟೈಮಲ್ಲಿ ತುಟಿಗಳು ತುಂಬ ಒಡೆಯುತ್ತವೆ. ಇನ್ನೊಂದು ಏನು ಅಂತಂದರೆ ನಮಗೆ ತುಂಬ ಡ್ರೈ ಆಗುತ್ತೆ, ಅಂದರೆ ಒಣಗ್ತವೆ ಕೂಡ, ಒಣಗಿನೇ ಅದು ಜಾಸ್ತಿ ಒಡೆಯುವಂಥದ್ದು. ಇನ್ನೊಂದು ಏನು ಅಂತಂದರೆ ಕಪ್ಪು ಕೂಡ ಆಗುತ್ತೆ. ಸೊ ಇದೆಲ್ಲ ಸಮಸ್ಯೆಗಳಿಗೆ ಒಂದೇ ಒಂದು ಅದ್ಭುತವಾಗಿರುವಂಥ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಇದನ್ನು ನಾನು ಅವಾಗವಾಗ ಮಾಡಿ ಉಪಯೋಗ ಮಾಡ್ತಾ ಇರ್ತೇನೆ. ನನಗೂ ಅಂದರೆ ಚಳಿ ಟೈಮಲ್ಲಿ ತುಟಿ ಒಣಗೋದು ಅಥವಾ ಡ್ರೈ ಆಗಿ ಕ್ರ್ಯಾಕ್ ಆಗೋದು ಅಂದರೆ ತುಂಬ ಸಮಸ್ಯೆ ಇದೆ. ಕೆಲವೊಂದು ಸರಿ ಎಷ್ಟೇ ವ್ಯಾಸ್ಲಿನ್ ಹಚ್ಚಿದ್ರೆ ಅಥವಾ ಬೇರೆ ಯಾವ ಕ್ರೀಮ್ ಹಚ್ಚಿದ್ರು ಅದು ಅದರಿಂದ ಪರಿಹಾರ ಆಗಲ್ಲ. ಬಟ್ ಇದೊಂದನ್ನು ನಾನು 2-3 ಸರಿ ಟ್ರೈ ಮಾಡಿದಾಗ ನನಗೆ ತುಂಬ ಅಂತಂದರೆ ತುಂಬ ರಿಸಲ್ಟ್ ಸಿಕ್ಕಿದೆ. ಇದನ್ನ ಆ್ಯಕ್ಚುಲಾಗಿ ನಾನು ಮಾಡಿ ತೋರಿಸಬೇಕು ಅಂತ ಇದೆ, ಬಟ್ ನನ್ನ ಟೈಮ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ನಾನು ಹೇಳ್ತಾ ಹೋಗ್ತೇನೆ. ತುಂಬ ಸಿಂಪಲಾಗಿ ಟ್ರೈ ಮಾಡ್ಬೋದು, ಮತ್ತು ಜಾಸ್ತಿ ಕಾಸ್ಟ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ ಕೂಡ ಬೇಡ. ಮನೆಯಲ್ಲೇ ಇರುವಂಥ ತುಂಬ ಸಿಂಪಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನು ಉಪಯೋಗ ಮಾಡಿ ಮಾಡುವಂಥದ್ದು. ಇದರಿಂದ ಏನು ಅಂತಂದರೆ ತುಟಿ ಒಣಗೋದು ತಪ್ಪುತ್ತೆ, ಒಡೆಯೋದು ತಪ್ಪುತ್ತೆ. ಹಾಗೆ ಇನ್ನೊಂದು ಏನು ಅಂತಂದರೆ ತುಟಿ ಕೆಂಪು ಕೂಡ ಆಗುತ್ತೆ ಅಥವಾ ಪಿಂಕ್ ಬಣ್ಣಕ್ಕೆ ಕೂಡ ಬರುತ್ತೆ. ಹಾಗಾದರೆ ಈ ಅದ್ಭುತವಾಗಿರುವಂಥ ಮನೆ ಮದ್ದನ್ನು ಮಾಡೋದು ಹೇಗೆ? ತುಂಬ ಸಿಂಪಲ್. ಇದಕ್ಕೆ ನಮಗೆ ಬೇಕಾಗಿರೋದು 1 ಟೀ ಸ್ಪೂನಷ್ಟು ಕೊಕೊನಟ್ ಆಯಿಲ್, ಅಂದರೆ ತೆಂಗಿನೆಣ್ಣೆ. ತೆಂಗಿನೆಣ್ಣೆ ಬರುತ್ತಲ್ವ, ಅದು ಪ್ಯೂರ್ ಆಗಿರುವಂಥ ತೆಂಗಿನೆಣ್ಣೆ ತಗೊಳ್ಳಿ. ಅದಾದ ನಂತರ 1 ಟೀ ಸ್ಪೂನಷ್ಟು ಜೇನುತುಪ್ಪ, 1 ಟೀ ಸ್ಪೂನಷ್ಟು ವ್ಯಾಸ್ಲಿನ್ ಬೇಕು, ಮತ್ತು ಅರ್ಧ ಟೀ ಸ್ಪೂನಷ್ಟು ತುಪ್ಪ, ಮತ್ತೊಂದು 2-3 ಎಸಲು ರೋಸ್ ಪೆಟಲ್ಸ್ ಅಥವಾ ಈ ಗುಲಾಬಿ ದಳ ಇರುತ್ತಲ್ವ, ಕೆಂಪು ಗುಲಾಬಿಯ ದಳಗಳನ್ನು ಕೂಡ ನೀವು ಉಪಯೋಗ ಮಾಡ್ಬೋದು. ಇನ್ನೊಂದು ಸರಿ ಇಂಗ್ರೀಡಿಯೆಂಟ್ಸನ್ನು ಹೇಳ್ತೀನಿ ಕೇಳಿ. 1 ಟೀ ಸ್ಪೂನಷ್ಟು ಕೋಕೋನಟ್ ಆಯಿಲ್, 1 ಟೀ ಸ್ಪೂನಷ್ಟು ಜೇನುತುಪ್ಪ, 1 ಟೀ ಸ್ಪೂನಷ್ಟು ವ್ಯಾಸ್ಲಿನ್, ಅಂದರೆ ನಾರ್ಮಲಾಗಿ ನಾವು ತುಟಿಗೆ ಹಚ್ಚೋ ವ್ಯಾಸ್ಲಿನ್ ಇರುತ್ತಲ್ವ, ಅದು 1 ಟೀ ಸ್ಪೂನ್ ತಗೋಬೇಕು. ಮತ್ತು ಅರ್ಧ ಟೀ ಸ್ಪೂನಷ್ಟು ತುಪ್ಪ, ದನದ ತುಪ್ಪ, ಒಂದು 3-4 ಎಸಲು ಗುಲಾಬಿ ಎಸಲು. ಸೊ ಇದನ್ನ ಮಾಡೋದು ಹೇಗೆ? ಮೊದಲಿಗೆ ನಾವು ಅಂದರೆ ಈ ಕೋಕೋನಟ್ ಆಯಿಲ್ ಚಳಿ ಟೈಮಲ್ಲಿ ಸ್ವಲ್ಪ ದಪ್ಪ ಗಟ್ಟಿಯಾಗುತ್ತೆ, ಹಾಗೆಯೇ ವ್ಯಾಸ್ಲಿನ್ ಯೂಶ್ವಲ್ ಆಗಿ ಗಟ್ಟಿ ಇರುತ್ತೆ. ಇದನ್ನ ನೀರು ಮಾಡ್ಕೋಬೇಕು. ನೀರು ಮಾಡ್ಕೊಳ್ಳೋದು ಹೇಗೆ? ಫಸ್ಟ್ ನಾವು ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡ್ಕೋಬೇಕು, ಕುದಿಸ್ಕೋಬೇಕು. ಕುದಿಸಿ ಆದ ನಂತರ ಆ ಪಾತ್ರೆನ ಕೆಳಗಿಳಿಸಿ ಒಂದು ಚಿಕ್ಕ ಬೌಲಿಗೆ ಕೋಕೋನಟ್ ಆಯಿಲ್ 1 ಟೀ ಸ್ಪೂನ್ ಮತ್ತು ಇದು ವ್ಯಾಸ್ಲಿನ್ 1 ಟೀ ಸ್ಪೂನ್ ಹಾಕಿ. ಹಾಕಿ ಆದ ನಂತರ ಆ ಚಿಕ್ಕ ಬೌಲ್ ಇರುತ್ತಲ್ವ, ಅದನ್ನ ಬಿಸಿ ನೀರಿನ ಮೇಲೆ ಇಟ್ಬಿಡಿ. ನಾವು ಪಾತ್ರೆಯಲ್ಲಿ ಬಿಸಿ ನೀರು ಮಾಡಿಟ್ಟಿದ್ದೀವಲ್ವ, ಅದರ ಮೇಲೆ ಇಟ್ಬಿಡಿ. ಆಗ ನಿಮಗೆ ವ್ಯಾಸ್ಲಿನ್ ಮತ್ತು ಕೋಕೋನಟ್ ಆಯಿಲ್ ಕರಗುತ್ತೆ. ಇದಕ್ಕೆ ಡಬಲ್ ಬಾಯ್ಲಿಂಗ್ ಮೆಥಡ್ ಅಂತಾರೆ. ಅಂದರೆ ನಾವು ಡೈರೆಕ್ಟಾಗಿ ವ್ಯಾಸ್ಲಿನ್ ಮತ್ತು ಕೋಕೋನಟ್ ಆಯಿಲನ್ನು ಹಾಗೆ ಸ್ಟವ್ ಮೇಲೆ ಇಟ್ಟು, ಪಾತ್ರೆಯಲ್ಲಿ ಹಾಕಿ ಹಾಗೆ ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡಬಾರ್ದು. ಬಿಸಿ ನೀರನ್ನು ಮಾಡಿಕೊಂಡು ಅದರ ಮೇಲೆ ಈ ಬೌಲನ್ನು ಇಟ್ಬಿಟ್ಟು ಅದು ಕರಗೋ ತನಕ ಬಿಸಿ ಮಾಡ್ಕೋಬೇಕು.
ಅದು ಕರಗಿ ಆದ ನಂತರ ಆ ಬೌಲನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಡಿ. ಅಂದರೆ ಕೊಕೊನಟ್ ಆಯಿಲ್ ಮತ್ತು ವ್ಯಾಸ್ಲಿನ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಅದಾದ ನಂತರ ಅದಕ್ಕೆ 1 ಟೀ ಸ್ಪೂನಷ್ಟು ಜೇನುತುಪ್ಪ, ಅರ್ಧ ಟೀ ಸ್ಪೂನಷ್ಟು ದನದ ತುಪ್ಪನ ಹಾಕಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ಇದ್ದರೆ ಮಾತ್ರ ಒಂದು 4 ಅಥವಾ ಒಂದು 3-4 ಎಸಲು ಕೆಂಪು ಗುಲಾಬಿಯ ದಳಗಳನ್ನು ಅದಕ್ಕೆ ಕ್ರಷ್ ಮಾಡಿ, ಅಂದರೆ ಕೈಯಲ್ಲಿ ಈ ಥರ ಕ್ರಷ್ ಮಾಡಿ ಹಾಕಬೇಕು. ಅಥವಾ ಈ ಗುಲಾಬಿ ದಳ ಇರುತ್ತಲ್ವ, ಅದರ ನೀವು ರಸನ ತೆಗೆದುಬಿಟ್ಟು, ಅಂದರೆ ಗ್ರೈಂಡ್ ಮಾಡಿ ರಸ ತೆಗೆದು ಹಾಕಿದ್ರೂ ನಡೀತದೆ, ಅಥವಾ ಕೈಯಲ್ಲಿ ಆ ಥರ ಕ್ರಷ್ ಮಾಡಿ ಹಾಕಿದ್ರೂ ನಡೀತದೆ. ಯಾಕಂತಂದರೆ ಇದು ನಮ್ಮ ತುಟಿಗೆ ಕೆಂಪು ಬಣ್ಣನ ಕೊಡುತ್ತೆ. ಇದನ್ನ ಮಿಕ್ಸ್ ಮಾಡುವಂಥದ್ದು. ಮಿಕ್ಸ್ ಮಾಡಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಮತ್ತೆ ಇನ್ನೊಂದು ಸರಿ ಹೇಳ್ತೀನಿ, ವ್ಯಾಸ್ಲಿನ್ ಸ್ವಲ್ಪ ಮತ್ತು ಕೊಕೊನಟ್ ಆಯಿಲನ್ನು ಬಿಸಿ ನೀರು ಬೌಲಲ್ಲಿ ಹಾಕಿಬಿಟ್ಟು ಬಿಸಿ ನೀರಿನ ಮೇಲೆ ಇಟ್ಟು ಕರಗಿಸ್ಕೋಬೇಕು. ಅದಾದ ನಂತರ ಅದಕ್ಕೆ ನಾವು ದನದ ತುಪ್ಪ ಹಾಗೆಯೇ ಜೇನುತುಪ್ಪನ ಹಾಕೋಬೇಕು. ಮತ್ತು 3-4 ಎಸಲು ಗುಲಾಬಿ ಇರುತ್ತಲ್ವ, ಅದನ್ನ ನಾವು ಕ್ರಷ್ ಮಾಡಿ ಹಾಕೋಬೇಕು. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಷ್ಟೇ. ಈ ಮಿಕ್ಸನ್ನು ನಾವು ಹಾಗೆ ಸ್ಟೋರ್ ಮಾಡ್ಬೋದು, ಫ್ರಿಜ್ಜಲ್ಲಿ ಬೇಕಾದರೂ ನೀವು ಇಡ್ಬೋದು. ಇದನ್ನು ದಿನಕ್ಕೆ 2 ಸರಿ ಹಚ್ಕೋಬೇಕು, ಬೆಳಗ್ಗೆ ಒಂದು ಸರಿ, ಸಾಯಂಕಾಲ ಒಂದು ಸರಿ. ಬರೀ ಒಂದು 2 ಸರಿ ಹಚ್ಚಿದ್ರೂ ಸಾಕು, ನಿಮ್ಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ತುಟಿ ಒಡೆಯೋದು ಕಮ್ಮಿ ಆಗುತ್ತೆ, ತುಟಿ ಸಾಫ್ಟ್ ಆಗುತ್ತೆ, ಮತ್ತು ರೆಡ್ಡಿಶ್ ಅಂದರೆ ಪಿಂಕಿಶ್ ಅಥವಾ ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಅಂದರೆ ಆ ಬ್ಲ್ಯಾಕ್ ಪಿಗ್ಮೆಂಟೇಷನ್ ತುಟಿ ಮೇಲೆ ಏನಿರುತ್ತೆ ಅದು ಹೋಗುತ್ತೆ. ಇದು ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ಕೊಕೊನಟ್ ಆಯಿಲ್ ಇರುತ್ತೆ ಅಲ್ವಾ, ತೆಂಗಿನ ಎಣ್ಣೆಯಲ್ಲಿ ಅದು ಆ್ಯಕ್ಚುಲಾಗಿ ನ್ಯಾಚುರಲ್ ಮಾಯ್ಶ್ಚರೈಸರ್ ಅಂತಾರೆ. ನ್ಯಾಚುರಲ್ ಅಂದರೆ ಮಾಯ್ಶ್ಚರೈಸಿಂಗ್ ಅಂಶ ತೆಂಗಿನ ಎಣ್ಣೆಯಲ್ಲಿ ತುಂಬ ಇರುತ್ತೆ. ಸೊ ಇದು ನಮ್ಮ ತುಟಿ ಡ್ರೈ ಆಗೋದನ್ನು ತಪ್ಪಿಸುತ್ತೆ. ಜೇನುತುಪ್ಪ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್, ಅಂದರೆ ಏನಾದರೂ ನಮ್ಮ ತುಟಿಯಲ್ಲಿ ಇನ್ಫೆಕ್ಷನ್ ಆದರೆ, ಕ್ರ್ಯಾಕ್ಸ್ ಆದರೆ ಅದನ್ನ ಬೇಗ ಗುಣ ಮಾಡುವಂಥ ಅಂಶಗಳು ಜೇನುತುಪ್ಪದಲ್ಲಿ ಇರುತ್ತೆ. ದನದ ತುಪ್ಪದಲ್ಲಿ ತುಂಬ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಇದೇನು ಮಾಡುತ್ತೆ, ನಮ್ಮ ತುಟಿಗೆ ಬೇಕಾಗಿರುವಂಥ ಪೋಷಕಾಂಶಗಳನ್ನು ಕೊಟ್ಟು ತುಟಿಯನ್ನು ಸಾಫ್ಟ್ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ವ್ಯಾಸ್ಲಿನ್ ನಿಮಗೆ ಗೊತ್ತು, ಅದು ನಮ್ಮ ತುಟಿಯನ್ನು ತುಂಬ ಹೈಡ್ರೇಟ್ ಆಗಿರುತ್ತೆ, ಅಂದರೆ ಹೊರಗಡೆ ಪೊಲ್ಯೂಷನಿಂದ ತಪ್ಪಿಸುತ್ತೆ. ಮತ್ತು ತುಟಿಯ ತೇವಾಂಶ ಏನಿರುತ್ತೆ ಅದು ಒಣಗದ ಹಾಗೆ ಕಾಪಾಡುತ್ತೆ. ಗುಲಾಬಿ ಎಸಲು ನಮ್ಮ ತುಟಿಗೆ ಕೆಂಪು ಬಣ್ಣನ ಕೊಡಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಈ ಒಂದು ಮನೆಮದ್ದನ್ನು ನೀವು ಉಪಯೋಗ ಮಾಡೋದ್ರಿಂದ ಚಳಿ ಟೈಮಲ್ಲಿ ತುಟಿ ಒಡೆಯೋದನ್ನು ಖಂಡಿತವಾಗ್ಲೂ ತಪ್ಪಿಸ್ಬೋದು. ನೀವು ಯಾವ ಕ್ರೀಮ್ ಹಚ್ಕೋಬೇಕಾಗಿಲ್ಲ, ಏನು ಮಾಡಬೇಕಾಗಿಲ್ಲ. ಈ ಸಿಂಪಲ್ ಮನೆಮದ್ದನ್ನು ಫಾಲೋ ಮಾಡಿದರೆ ಸಾಕು. ಒಂದೆರಡು ಮೂರು ದಿನ ಉಪಯೋಗ ಮಾಡಿ ನೀವೇ ಹೇಳ್ತೀರ ನನಗೆ, ಮೇಡಮ್ ತುಂಬ ಸೂಪರ್ ಆಗಿದೆ ಅಂತ. ಇದನ್ನು ತುಂಬ ಸರಿ ಟ್ರೈ ಮಾಡಿದ್ದೇನೆ, ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಮತ್ತು ಯಾವುದೇ ಕಾರಣಕ್ಕೆ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಎಲ್ಲ ನ್ಯಾಚುರಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ ಮಕ್ಕಳಿಗೆ ಕೂಡ ಉಪಯೋಗ ಮಾಡ್ಬೋದು.
ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಇನ್ನೇನಾದರೂ ಬ್ಯೂಟಿ ಟಿಪ್ಸ್ ಬಗ್ಗೆ ಗೊತ್ತಿದ್ದರೆ ಅದನ್ನು ಕೂಡ ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಯಾಕಂತಂದರೆ ನೆಕ್ಸ್ಟ್ ನನ್ನ ವಿಡಿಯೋದಲ್ಲಿ ಅದನ್ನು ಕೂಡ ಒಂದು ವಿಡಿಯೋ ಮಾಡ್ಬೋದು. ಹಾಗೆಯೇ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದೇನು ಅಂತಂದರೆ, ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.